ಈ ನಾಡು ಕಂಡ ಶ್ರೇಷ್ಠ ಶಿಕ್ಷಣ ಮಂತ್ರಿ, ಮಾಜಿ ಮುಖ್ಯಮಂತ್ರಿಗಳು, ಶಿಕ್ಷಣ ಪ್ರೇಮಿಗಳು, ಜೊತೆಗೆ ಇದೇ ನೆಲದಲ್ಲಿ ಆಡಿ ಬೆಳೆದಂತಹ ನಮ್ಮ ಇಳಕಲ್ ನಗರದ ಮುಕುಟಮಣಿ ಶ್ರೀ ಎಸ್.ಆರ್. ಕಂಠಿಯವರು ಬಾಳಿ ಬೆಳೆದಂತಹ ಈ ಮನೆ ಶಾಲೆಯಾಗಿ ಪರಿವರ್ತನೆಗೊಂಡಂತಹ ಈ ಒಂದು ದೇಗುಲ, ತಾವೆಲ್ಲ ಕಲಿಯುತ್ತಿರುವ ಈ ಒಂದು ಮಹಾನ್ ದೇಗುಲ ಅಂತ ಹೇಳ್ತಾ, ಈ ಒಂದು ದೇವಾಲಯದಲ್ಲಿ ಇವತ್ತು 2025ನೇ ಸಾಲಿನಲ್ಲಿ ಕಲಾ ಮತ್ತು ವಿಜ್ಞಾನ ವಸ್ತು ಪ್ರದರ್ಶನದ ಅಂಗವಾಗಿ ಉದ್ಘಾಟಕರಾಗಿ ಆಗಮಿಸಿದಂಥ ನಮ್ಮ ಹಿರಿಯ ಸ್ನೇಹಿತರು, ಸಹೋದರ ಸಮಾನರಾದಂಥ ಶ್ರೀ ಬಾಲಮೋಹನ್ ಪಾಟೀಲ್ ಅವರೇ, ಹಾಗೂ ನನಗೆ ಜನ್ಮ ಬಿಟ್ಟು ಈ ಒಂದು ಭೂಮಿಗೆ ಧರೆ ತಂದು ಬಾಳಿಗೆ ಬೆಳಕನ್ನು ನೀಡಿದಂತಹ ನಮ್ಮ ತಂದೆಯಾದಂಥ ಪೂಜ್ಯ ಶ್ರೀ ವಿಜಯಕುಮಾರ್ ಹಂಚಾಟೆ ಅವರಲ್ಲಿ ಅವ್ರ ಪಾದ ನಮಸ್ಕರಿಸುತ್ತಾ, ಜೊತೆಗೆ ನಮ್ಮ ಮನೆತನಕ್ಕೆ ಯಾವತ್ತೂ ಮಾರ್ಗದರ್ಶನ ನೀಡಿ ಸದಾ ಸನ್ನಡತೆಗೆ ತಾನೇ ಕೊಟ್ಟಂತಹ ಹಾಗೂ ನಿರೂಪಕ ಚಕ್ರವರ್ತಿ ಎಂದೇ ಖ್ಯಾತಿ ಗಳಿಸಿದಂಥ ಉತ್ತಮ ಉತ್ತಮ ವಾಗ್ಮಿಗಳಾದಂತಹ ಈ ಒಂದು ಕಾರ್ಯಕ್ರಮದ ಅತಿಥಿಗಳ ಆಗಮಿಸಿ ಶೋಭೆ ತಂದಂಥ ಹಿರಿಯರಾದ ಶ್ರೀ ಸಂಗಣ್ಣ ಗದ್ದಿಯವರಲ್ಲಿ ಹಾಗೂ ನನ್ನೊಟ್ಟಿಗೆ ಈ ಶಿಕ್ಷಣ ಕ್ರಾಂತಿಯ ಶಿಕ್ಷಣ ಸೇವೆಯಲ್ಲಿ ತೊಡಗಿಕೊಂಡಂತಹ ನಮ್ಮ SDMCಯ ಸಮಿತಿಯ ಎಲ್ಲ ಸದಸ್ಯರು ಹಾಗೂ ಈ ಒಂದು ನನ್ನೊಟ್ಟಿಗೆ ನಾವು ಶೈಕ್ಷಣಿಕವಾಗಿ ಶಾಲಾ ಅಭಿವೃದ್ಧಿಯಲ್ಲಿ ಕೆಲಸ ಮಾಡ್ತಾ ಇದ್ದರೆ, ಶಿಕ್ಷಣದಲ್ಲಿ ಮಕ್ಕಳಿಗೆ ತಮ್ಮ ಜ್ಞಾನವನ್ನು ನೀಡುತ್ತಿರುವಂತಹ ನಮ್ಮ ಶಾಲೆಯ ಎಲ್ಲ ಶಿಕ್ಷಕ ವೃಂದದವರಿಗೆ ಹಾಗೂ ಅಕ್ಷರ ದಾಸೋಹ ಸಹಾಯ ನೀಡುತ್ತಿರುವಂತಹ ಎಲ್ಲ ಅಕ್ಷರ ದಾಸೋಹ ಸಿಬ್ಬಂದಿಗಳವರಿಗೆ, ಶಿಕ್ಷಕ ಸಿಬ್ಬಂದಿಗಳವರಿಗೆ ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮ ವಿಶೇಷ ಸಮಯವನ್ನು ಕೊಟ್ಟು ಆಗಮಿಸಿದಂಥ ಎಲ್ಲ ಪತ್ರಕರ್ತ ಮಾಧ್ಯಮದ ಹಿರಿಯರಿಗೆ, ಸಹೋದರ ಸಹೋದರಿಯರಿಗೆ, ಪಾಲಕರಿಗೆ ನನ್ನ ಶುಭ ನಮಸ್ಕಾರಗಳು. ನಿಜಕ್ಕೂ ಎಲ್ಲ ರೀತಿಯ ಸೌಲಭ್ಯ ಕೊಟ್ಟರೂ ಸಹಿತ ಹಾಜರಾತಿಯಲ್ಲಿ ಆಗಲಿ, ಇನ್ನುಳಿದಂಥ ಕಾರ್ಯಗಳಲ್ಲಿ ಎಲ್ಲೋ ಒಂದು ಕಡೆ ಕೊರತೆ ಉಂಟಾಗ್ತಾ ಇದೆ ಅಂತ ಅನ್ನೋದನ್ನು ನಮ್ಮ ಮನಗಂಡು ಸಹಿತ ಆ ಕೊರತೆ ನಮ್ಮ ಶಾಲೆಯಲ್ಲಿ, ನಮ್ಮ ಕಂಠಿ ಶಾಲೆಯಲ್ಲಿ, ಅದು ವಿಶೇಷವಾಗಿ ಶಾಸಕರ ಮುತುವರ್ಜಿಯಲ್ಲಿದ್ದಂಥ ಶಾಲೆಯಲ್ಲಿ ಅದು ಕಾಣಬಾರ್ದು ಅಂತ ನಾವು ಅಪೇಕ್ಷಿಸುತ್ತಾ.